ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ sanjana agro traders Manjunath ಮಾಡುವ ನಮಸ್ಕಾರಗಳು. ಈ ಶುಂಠಿ ಅಂದರೆ ಬಿತ್ತನೆ ಪೂರ್ವ ತಯಾರಿ, ಅದು ಭಾಗ 1 ವಿಡಿಯೋ ಮಾಡಿದ್ದೆ. ಅದರಲ್ಲಿ ಮಣ್ಣು ಪರೀಕ್ಷೆ ಮಾಡಿಸಿ ಮಣ್ಣಿನಲ್ಲಿ ಸಾರಜನಕ, ರಂಜಕ, potash, zinc, boron, iron, manganese, molybdenum, copper, ಹೀಗೆ ಅಂದರೆ ಮಹಾಪೋಷಕಾಂಶಗಳು, ಲಘು ಪೋಷಕಾಂಶಗಳು, ಅವುಗಳ ಲಭ್ಯತೆ ಭೂಮಿಯಲ್ಲಿ ಎಷ್ಟಿರ್ತತೆ, ಆ ಕೊರತೆ ಆಗಿರ್ತಕ್ಕಂಥವು ನಾವು ಹೇಗೆ ಭೂಮಿಗೆ ಮೊದಲಿಗೆ ಬ್ರಾಡ್ಕಾಸ್ಟ್ ಅಂದರೆ ಹರಡ್ಬಿಟ್ಟು ನಾವು ಹೆಂಗೆ ಅದನ್ನು ಸಮತೋಲನ ಮಾಡ್ತಕ್ಕಂಥದ್ದನ್ನು ಹೇಳಿದ್ದೆ. ಅದು ಒಂದನೇ ವಿಡಿಯೋ. ಎರಡನೇ ವಿಡಿಯೋದಲ್ಲಿ ನಾವೆಲ್ಲ ಮಿಕ್ಸ್ ಮಾಡಿಬಿಟ್ಟು ಆ ಶುಂಠಿ ಹೊಲಕ್ಕೆ ಹೆಚ್ಚಿಬಿಟ್ಟು ರೋಟ್ರಿ ಹೊಡೆಯೋದನ್ನು ಹೇಳಿದ್ದೆ. ಮೂರನೇ ವಿಡಿಯೋದಲ್ಲಿ ಆ ಶುಂಠಿ ಬೀಜೋಪಚಾರ ಹೇಗೆ ಮಾಡೋದಂತ ಹೇಳಿದ್ದೆ. ನಾಲ್ಕನೇ ವಿಡಿಯೋದಲ್ಲಿ ಶುಂಠಿ ನಾಟಿ ಮಾಡುವ ಅಂದರೆ ಬಿತ್ತನೆ ಮಾಡಬೇಕಾದ್ರೆ ಗೊಬ್ಬರಗಳನ್ನು.